ಮಾರಣಕಟ್ಟೆ ದೇವಸ್ಥಾನದ ಶ್ರೀ ಬ್ರಹ್ಮಲಿಂಗೇಶ್ವರ ದೇವಸ್ಥಾನದ ಜಾತ್ರೆಯು ತಾರೀಕು ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸೋಮವಾರ ಬರುತ್ತದೆ. ಅದಕ್ಕೆ ಎಲ್ಲ ಸಲಕರಣೆ ಆಗಿದೆ, ಆಗ್ತಾ ಉಂಟು. ಎಲ್ಲರೂ ಮತ್ತು ಭಕ್ತಾದಿಗಳು ಎಲ್ಲರೂ ಬಂದು ಎಲ್ಲ ಒಳ್ಳೆ ರೀತಿಯಲ್ಲಿ ಬಂದು ಹೋಗಿ ನಿಮ್ಮ ವಿಷಯಗಳನ್ನು ಅಥವಾ ಯಾವುದನ್ನು ಇಲ್ಲಿ ಹೇಳಿ ತಿಳಿಸಿ ಹೋಗಬಹುದು. ಒಳ್ಳೆ ರೀತಿಯಲ್ಲಿ ಆಗಬೇಕಂತ ನಾನು ಹಾರೈಸ್ತೇನೆ. ನೀವೆಲ್ಲರೂ ಸಹಕರಿಸಬೇಕು, ಬರಬೇಕು, ಬಂದು ಶ್ರೀದೇವರ ತಿರುಮುಡಿ ಗಂಧವನ್ನು ಪ್ರಸಾದವನ್ನು ತೆಗೆದುಕೊಂಡು ಹೋಗಬೇಕು ಅಂತ ನಾನು ಕೇಳಿಕೊಳ್ತೇನೆ.
ಆದಿಶಂಕರಾಚಾರ್ಯರಿಂದ ಪ್ರತಿಷ್ಠಾಪನೆಗೊಂಡಂಥ ಶ್ರೀ ಮಾರಣಕಟ್ಟೆ ಬ್ರಹ್ಮಲಿಂಗೇಶ್ವರ ದೇವಸ್ಥಾನದ ವಾರ್ಷಿಕ ಮಹೋತ್ಸವವು ಈ ವರ್ಷ ಜನವರಿ ಹದಿನೈದನೇ ತಾರೀಕು ಸೋಮವಾರ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಮಹಾಪೂಜೆಯೊಂದಿಗೆ ಜಾತ್ರಾ ಮಹೋತ್ಸವವು ಪ್ರಾರಂಭವಾಗಲಿಕ್ಕಿದೆ. ಇಷ್ಟು ವರ್ಷ ಕೆಲವೊಂದು ಅಧಿಕ ಮಾಸಗಳನ್ನು ಹೊರತುಪಡಿಸಿದಾಗ ಪ್ರತಿ ವರ್ಷವೂ ಮಕರ ಸಂಕ್ರಮಣ ಉತ್ಸವವು ಜನವರಿ ಹದಿನಾಲ್ಕರಂದೇ ಬರ್ತಿತ್ತು. ಈ ವರ್ಷ ಅಧಿಕ ಮಾಸ ಬಂದದ್ದರಿಂದ ನಮ್ಮ ಈ ಕ್ಷೇತ್ರದಲ್ಲಿ ಮಕರ ಸಂಕ್ರಮಣ ವಾರ್ಷಿಕ ಉತ್ಸವವು ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸೋಮವಾರ ಜರುಗಲಿಕ್ಕಿದೆ. ಈ ಹಬ್ಬವು ಮೂರು ದಿನ ನಮ್ಮ ಈ ಕ್ಷೇತ್ರದಲ್ಲಿ ಜರುಗುತ್ತದೆ. ಹದಿನೈದನೇ ತಾರೀಕು ಬೆಳಿಗ್ಗೆ ಮಹಾಪೂಜೆ ನಂತರ ಎಲ್ಲ ಸೇವೆಗಳು ದೇವರ ಸನ್ನಿಧಿಯಲ್ಲಿ ಜರುಗುತ್ತದೆ. ಹಾಗೆ ರಾತ್ರಿ ಹತ್ತು ಗಂಟೆಗೆ ಗೆಂಡ ಸೇವೆ, ಇದು ಅತ್ಯಮೂಲ್ಯವಾದಂಥ ಒಂದು ಸೇವೆಗಳಲ್ಲಿ ಒಂದು ಗೆಂಡ ಸೇವೆ. ಇದು ರಾತ್ರಿ ಹತ್ತು ಗಂಟೆಯಿಂದ ಗೆಂಡ ಸೇವೆ ಮುಗಿಯುವ ತನಕ, ಅಂದರೆ ಇಡೀ ರಾತ್ರಿ, ಅಂದರೆ ಎರಡೂವರೆ ಮೂರು ಗಂಟೆ ಎಷ್ಟು ಭಕ್ತಾದಿಗಳು ಬರ್ತಾವೆ ಅಷ್ಟು ಜನರಿಗೂ ಗೆಂಡ ಸೇವೆ ಅವಕಾಶ ಮಾಡಿಕೊಳ್ಳಲಾಗ್ತದೆ. ಅದ ನಂತರ ದೇವರ ಮೈದರ್ಶನ ಜರುಗಿ ಮತ್ತೆ ದೇವಸ್ಥಾನದ ಕಟ್ಟುಕಟ್ಟಳೆಗಳನ್ನು ನಿರ್ವಹಿಸಿ ಇಡೀ ರಾತ್ರಿ ದೇವಸ್ಥಾನ ತೆರೆದಿರ್ತದೆ. ಹಾಗೆ ಹದಿನಾರನೇ ತಾರೀಕು ಮತ್ತು ಹದಿನೇಳನೇ ತಾರೀಕು ಇಲ್ಲಿ ಮಂಡಲೋತ್ಸವ ಇದೆ. ಎಲ್ಲ ದೇವ ದೇವರ ದೈವಗಳ ಹೊಗಳಿಕೆಯನ್ನು ಹಾಕಿ ದೇವರನ್ನು ಮಹಾಪೂಜೆಯೊಂದಿಗೆ ಹದಿನಾರನೇ ತಾರೀಕು ಒಂಬತ್ತು ಮೂವತ್ತಕ್ಕೆ ನಮ್ಮ ಈ ಒಂದು ಈ ನಮ್ಮ ಮಂಡಲೋತ್ಸವ ಪ್ರಾರಂಭವಾಗಿ ಮಧ್ಯಾಹ್ನ ಮೂರು ಗಂಟೆವರೆಗೂ ಸಹ ನಮ್ಮ ಈ ಮಂಡಲೋತ್ಸವ ಜರುಗುತ್ತದೆ. ತದನಂತರ ಎಲ್ಲ ಸೇವೆಗಳು ಈ ದೇವರ ಸನ್ನಿಧಿಯಲ್ಲಿ ಜರುಗುತ್ತದೆ. ಅದೇ ರೀತಿ ಹದಿನೇಳನೇ ತಾರೀಕು ಸಹ ಹಾಗೆ ಒಂಬತ್ತುವರೆಯಿಂದ ಮಂಡಲೋತ್ಸವ ಸೇವೆಯು ಪ್ರಾರಂಭವಾಗಿ ಸಂಜೆ ನಾಲ್ಕು ಗಂಟೆಯವರೆಗೂ ಈ ಒಂದು ಉತ್ಸವ ಜರುಗುತ್ತದೆ..